ನಮಸ್ಕಾರ, ನಾನು ಡಾಕ್ಟರ್ ಸ್ವರ್ಣ. Diabetic retinopathy ಅಂದರೆ ಏನು? ಸಕ್ಕರೆ ಕಾಯಿಲೆ ಇರೋರಿಗೆ ಅವರ ರೆಟಿನಾದ ರಕ್ತನಾಳಗಳ ಮೇಲೆ ಪರಿಣಾಮ ಬಿದ್ದಾಗ ಅದನ್ನು ನಾವು ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀವಿ. ಇತ್ತೀಚೆಗೆ ಡಯಾಬಿಟಿಕ್ ರೆಟಿನೋಪತಿಯಿಂದ ತುಂಬ ಜನಕ್ಕೆ ದೃಷ್ಟಿ ಕಮ್ಮಿ ಆಗ್ತಾ ಇದೆ. ಹಾಗಾಗಿ ಡಯಾಬಿಟಿಕ್ ರೆಟಿನೋಪತಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಮ್ಮ ನಾರ್ಮಲ್ ರೆಟಿನಾ ಈ ಥರ ಇರುತ್ತೆ. ರೆಟಿನಾ ನಮ್ಮ ಕಣ್ಣಲ್ಲಿ ತುಂಬ ಮುಖ್ಯ. ನಮ್ಮ ದೇಹಕ್ಕೆ ಹೇಗೆ ನಮ್ಮ ಹೃದಯ, ನಮ್ಮ ಮೆದುಳು ಇರುತ್ತೋ ಅಷ್ಟು ಮುಖ್ಯ ಕಣ್ಣಿಗೆ ರೆಟಿನಾ. ಹಾಗೆ ಇದು ಅಂಗ ತುಂಬ ಸೂಕ್ಷ್ಮವಾಗಿರುತ್ತೆ. ಅದಕ್ಕೋಸ್ಕರ ನಾವು ಅದರ ಬಗ್ಗೆ ಸ್ವಲ್ಪ ಜಾಸ್ತಿ ನೋಡ್ಕೋಬೇಕಾಗುತ್ತೆ. ರೆಟಿನಾದಲ್ಲಿ ಏನಾಗುತ್ತೆ, ನಾವು ಸಕ್ಕರೆ ಅಂಶ ಜಾಸ್ತಿ ಆದಾಗ ಅದರಿಂದ ರಕ್ತನಾಳಗಳಿಂದ ಸ್ವಲ್ಪ ರಕ್ತ ಸೋರಕ್ಕೆ ಶುರುವಾಗುತ್ತೆ. ಪ್ರಾರಂಭ ಹಂತಗಳಲ್ಲಿ ನಾವು ನಿಮ್ಮ ಪರೀಕ್ಷೆ, ಕಣ್ಣಿನ ಪರೀಕ್ಷೆ ಮಾಡಿದಾಗ ರೆಟಿನಾ ಈ ಥರ ಕಾಣಿಸುತ್ತೆ. ಚಿಕ್ಕ ಚಿಕ್ಕ ಚುಕ್ಕೆಗಳು ರಕ್ತಸ್ರಾವ ಆಗಿರೋದು ಗೊತ್ತಾಗುತ್ತೆ. ಈ ಹಂತದಲ್ಲಿ ನಿಮಗೆ ಯಾವ ಥರದ ಲಕ್ಷಣಗಳು ಕಾಣಿಸ್ತಾ ಇರೋದಿಲ್ಲ. ನಿಮ್ಮ ದೃಷ್ಟಿ ಚೆನ್ನಾಗಿರುತ್ತೆ, ಕಣ್ಣಲ್ಲಿ ಯಾವುದೇ ರೀತಿ ತೊಂದರೆನೂ ಇರೋದಿಲ್ಲ. ನಾವು ಪರೀಕ್ಷೆ ಮಾಡಿದಾಗ ಮಾತ್ರ ಡಯಾಬಿಟಿಕ್ ರೆಟಿನೋಪತಿ ಪ್ರಾರಂಭ ಹಂತಗಳಲ್ಲಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಈ ಹಂತದಲ್ಲಿ ಗುರುತಿಸಿ ನಾವು ನಿಮಗೆ ಅದಕ್ಕೆ ಬೇಕಾಗಿರೋ ಕ್ರಮಗಳನ್ನು ಹೇಳಿದಾಗ ಇದನ್ನು ನಾವು ಸರಿಪಡಿಸ್ಬೋದು. ಡಯಾಬಿಟಿಕ್ ರೆಟಿನೋಪತಿಯಿಂದ ನಿಮಗೆ ಯಾವುದೇ ತೊಂದರೆನೂ ಆಗೋದಿಲ್ಲ, ದೃಷ್ಟಿ ಏನೂ ಕಮ್ಮಿ ಆಗೋದಿಲ್ಲ. ಆದರೆ ಇದು ಈ ಹಂತದಲ್ಲಿ ನಾವು ನೋಡಲಿಲ್ಲ, ಗೊತ್ತಾಗಲಿಲ್ಲ ಅಂದರೆ ಅದು ಜಾಸ್ತಿ ಆಗಿ ಆಗಿ ಕಣ್ಣಲ್ಲಿ ರಕ್ತಸ್ರಾವ ಜಾಸ್ತಿ ಆದ ಮೇಲೆ ನಿಮಗೆ ಬೇರೆ ಲಕ್ಷಣಗಳು ಕಾಣಿಸುತ್ತೆ. ಏನಾಗುತ್ತೆ, ಕಣ್ಣಲ್ಲಿ ಮಂಜಾಗಕ್ಕೆ ಶುರುವಾಗುತ್ತೆ, ದೃಷ್ಟಿ ಕಮ್ಮಿ ಆಗಕ್ಕೆ ಶುರುವಾಗುತ್ತೆ, ಕಣ್ಮೇಲೆ ಏನೋ ತೇಲ್ತಾ ಇರೋ ಹಾಗೆ ಕಾಣುತ್ತೆ. ಅವಾಗ ನೀವು ಪರೀಕ್ಷೆ ಮಾಡಿಸಿದಾಗ ನಮಗೆ ಕಣ್ಣಲ್ಲಿ ರಕ್ತಸ್ರಾವ ಜಾಸ್ತಿ ಆಗಿರೋದು ಕಾಣಿಸುತ್ತೆ. ಈ ಥರ ಈ ಹಂತದಲ್ಲಿ ನಿಮಗೆ ಚಿಕಿತ್ಸೆ ಇನ್ನೂ ಜಾಸ್ತಿ ಇರುತ್ತೆ. ನೀವು ಲೇಸರ್ ಮಾಡಿಸ್ಬೇಕಾಗ್ಬೋದು, ಕಣ್ಣಲ್ಲಿ ಇಂಜೆಕ್ಷನ್ಸ್ ಹಲವಾರು ಸತಿ ತಗೋಬೇಕಾಗ್ಬೋದು, ಇಲ್ಲ ಒಂದೊಂದು ಸತಿ ತುಂಬ ಜಾಸ್ತಿ ಆದಾಗ ಸರ್ಜರಿ ಬೇಕಾಗ್ಬೋದು. ಇದನ್ನೆಲ್ಲ ನಾವು ತಡೆಯೋದು ತುಂಬ ಸುಲಭ. ಏನು, ವರ್ಷಕ್ಕೊಂದು ಸರಿನಾದರೂ ನಿಮ್ಮ ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ಕಣ್ಣಲ್ಲಿ ಡ್ರಾಪ್ಸ್ ಹಾಕಿಸ್ಕೊಂಡು ರೆಟಿನಾದ ಫುಲ್ ಚೆಕಪ್ ಮಾಡಿಸಿದ್ರೆ ಪ್ರಾರಂಭ ಹಂತದಲ್ಲೇ ನಾವು ಅದನ್ನು ಗುರುತಿಸಿ ಅದಕ್ಕೆ ಬೇಕಾಗಿರೋಂಥ ಕ್ರಮಗಳನ್ನು ತಗೊಂಡು ಡಯಾಬಿಟಿಕ್ ರೆಟಿನೋಪತಿಯಿಂದ ನಿಮ್ಮ ದೃಷ್ಟಿ ಕಮ್ಮಿ ಆಗೋದನ್ನು ಸುಲಭವಾಗಿ ತಡಿಬೋದು. ಹಾಗಿಂದಾಗಿ ಎಲ್ಲರೂ ಸಕ್ಕರೆ ಕಾಯಿಲೆ ಇರೋರು ನಿಮ್ಮ ಡಾಕ್ಟರ್ ಹತ್ರ ಹೋಗಿ ವರ್ಷಕ್ಕೊಮ್ಮೆ ಕಂಪ್ಲೀಟ್ ಕಣ್ಣಿನ ಚೆಕಪ್ ಮಾಡಿಸೋದು ತುಂಬ ಮುಖ್ಯ. ಧನ್ಯವಾದ.